ನಮಗಷ್ಟು ಕಷ್ಟಗಳನ್ನ ಕೊಟ್ಟಾರ. ಈಗ ದೊಡ್ಡವರಾದ್ಮೇಲೂ ಕಷ್ಟಗಳನ್ನ ಕೊಡಕತ್ತಾರ. ಆದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಈಗಲ್ಲ, ಇನ್ನು ಯಾವತ್ತೂ ಏನೂ ಮಾಡೋಕ್ಕಾಗೋದಿಲ್ಲ. ಆದ್ರೆ ಒಂದು ಮಾತ್ರ ಹೇಳ್ತೀನಿ, ಯಾವ ಸಂಬಂಧಿಕರ ಮಕ್ಕಳಿಗೆ ಯಾರು ಕಷ್ಟ ಕೊಡ್ತೀರೋ, ಅವ್ರು ಬೆಳೆದ್ ನೋಡಿ ಬೆಳೆದ್ ನೋಡಿ ಕಾಸು ಉರ್ಕೋತೀರೋ, ಅವ್ರದ್ದು ಏನಾದರೂ ಹಾಳು ಮಾಡಕ್ ಹೋಗ್ತಿರೋ, ಅವ್ರನ್ನ ನಾಶ ಮಾಡ್ಬೇಕಂತ ಪ್ರಯತ್ನ ಮಾಡ್ತಿರೋ, ಒಂದ್ ತಲೆ ಒಳಗಡೆ ತಿಳ್ಕೊಡ್ರಿ, ಕರ್ಮ ನಿಮ್ಮನ್ನ ಯಾವತ್ತೂ ಬಿಡುದಿಲ್ಲ. ನೀವು ಮಾಡಿರೋ ಕರ್ಮ ನಿಮ್ಮನ್ನಲ್ದ ನಿಮ್ಮ ಮಕ್ಕಳನ್ನು ತಗೊಂಡ ನಾಶ ಮಾಡ್ತತೆ. ಖುಷಿ ಪಡ್ರಿ, ಯಾರೋ ಒಬ್ರು ಏನಾರು ಮಾಡ್ಕೊಳತ್ತಿದ್ರು ಅವ್ರು ನೋಡಿ ಖುಷಿ ಪಡ್ರಿ. ನಮ್ಮವ್ರಪ್ಪ, ನಮ್ಮ ಜೊತೆಗಿರೋರ್ಪ, ನಮ್ಮಿಂದಪ್ಪ ಅನ್ನೋ ಥರ ಖುಷಿ ಪಡ್ರಿ. ಅದನ್ನ ಬಿಟ್ಟು ಅವ್ರನ್ನ ನೋಡಿ ಹಾಳು ಮಾಡೋದ, ಅವ್ರದ್ದು ಏನಾರು ಇದ್ರೆ ಅವ್ರನ್ನ ಕಾಡಾಕ್ ನಿಲ್ಲೋದ, ಅದೆಲ್ಲ ಮಾಡಕ್ ಹೋಗ್ಬೇಡ್ರಿ. ಅದು ಯಾವತ್ತೂ ಶಾಶ್ವತ ಅಲ್ಲ, ಶಾಶ್ವತವಾಗಿ ಉಳಿದಿಲ್ಲ. ಸದ್ಯಕ್ಕೆ ನೀವು ಅವ್ರನ್ನ ಕಾಟ ಕೊಟ್ಟು ಕಾಸು ಖುಷಿಲೇ ಇರ್ಬೋದು, ಬಟ್ ಮುಂದೊಂದಿನ ನರಕ ನರಕ ನೋಡ್ತೀರಿ. ಅದಂತೂ ಶಾಶ್ವತವಾಗಿ.